ಸೂಪರ್ ಆಗಿದೆ ಬ್ರೋ, ಚೆನ್ನಾಗಿದೆ ಎಲ್ಲ. ಮಣಿ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಸೂಪರ್ ಬ್ರೋ, ಸೂಪರ್ ಬ್ರೋ, ಚೆನ್ನಾಗೈತೆ ಬ್ರೋ.
ಸರ್, ಸಿನಿಮಾ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು ಸರ್?
ಎಲ್ಲ ಕ್ಯಾರೆಕ್ಟರ್ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಬೋದು, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು. ಏನಂತ ಡಿಫ್ರೆನ್ಸ್ ಏನಿಲ್ಲ, ಚೆನ್ನಾಗಿದೆ.
ಕಲೆಕ್ಷನ್ಸ್ ಎಲ್ಲ ಎಷ್ಟಾಗ್ಬೋದು ಸರ್?
ಸರ್, ಫುಲ್ ಹೌಸ್ಫುಲ್ ಆಗಿದೆಯಲ್ಲ ಸರ್, ಹೌಸ್ಫುಲ್ಲೇ ಆಗುತ್ತೆ ಇದು.
ಕಲೆಕ್ಷನ್ಸ್ ಎಷ್ಟಾಗ್ಬೋದು?
ಆ್ಯಕ್ಚುಲಿ ಹೇಳಬೇಕು ಅಂದರೆ 100 ಡೇಸಲ್ಲಿ 50 ಡೇಸ್ ಅಂತ ಗ್ಯಾರಂಟಿ ಅನ್ಕೊಂಡ್ರೆ 100 ಡೇಸ್ ಬೇಡ, 50 ಡೇಸ್ ಆದರೆ ಸಾಕು.
100 ಡೇಸ್ ರನ್ನಿಂಗ್ ಆಗುತ್ತೆ ಸರ್.
ಇದು ಯಾರಿಗೆ ಆದ್ರೂ ನಾವು ತುಂಬ ಚೆನ್ನಾಗಿ ಬಂದಿದೆ. ಹಾಂ, ಫ್ಯಾಮಿಲಿ ಎಲ್ಲ ಅಂತ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇದೆ ಸರ್. ಎಂಟರ್ಟೈನ್ಮೆಂಟ್ ಚಿಕ್ಕ ಮಕ್ಕಳು ಕೂಡ ನೋಡ್ಬೋದು ಅಂತ ಫಿಲಮ್ ಆಗಿದೆ ಇದು. ಅದೇ ನೋಡ್ಬೋದು, ಏನಂತ ಇದೇನಿಲ್ಲ, ಭಯ ಅಂತ ಭಯ ಪಡುವಂಗೇನಿಲ್ಲ, ಚೆನ್ನಾಗಿದೆ. ಸಸ್ಪೆನ್ಸ್ ಹತ್ತಿರ ಎರಡು ಚೆನ್ನಾಗಿದೆ ಸರ್, ಎಲ್ಲ ಸೂಪರಾಗಿ ಬಂದಿದೆ. ಅವರು ಚೆನ್ನಾಗಿದೆ ಸರ್, ಎಲ್ಲ ಸೂಪರಾಗಿ ಬಂದಿದೆ ಎಲ್ಲ. ಅದರಲ್ಲಿ ಡಿಫ್ರೆಂಟ್ ಏನಿಲ್ಲ, ಚೆನ್ನಾಗಿ ಮೂಡಿ ಬಂದಿದೆ actually. Thank you sir, thank you.
Sir, ಇಡೀ ಸಿನಿಮಾದಲ್ಲಿ ಮಾಣಿ ಅನ್ನೋ ಪಾತ್ರ ಇದೆಯಲ್ಲ, ಭಾಳ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಮಹೇಶ್ ಅವರು. ಅವರ ಹಿಂದಿನ ಸಿನಿಮಾಗಳಲ್ಲಿ ಹೋಲಿಸಿದ್ರೆ ಈ ಸಿನಿಮಾ ಭಾಳ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಮತ್ತು ಇನ್ನೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಇದೆ. ಇಡೀ ಸಿನಿಮಾ ಪೂರ್ತಿ ನಮಗೆ ಥಿಯೇಟರಲ್ಲಿ ಕುತ್ಕೊಳ್ಳೋದಕ್ಕೆ, ಅಂದರೆ ಚೇರಲ್ಲಿ ಕುತ್ಕೊಳ್ಳೋದಕ್ಕೆ ಆ ಕಡೆ ಈ ಕಡೆ ಅಲ್ಗಾಡದೆ ಮಾಡಿದ್ದಾರೆ. ತುಂಬ thank you, ಚೆನ್ನಾಗಿ ಒಳ್ಳೆ ಸಿನಿಮಾ ಸರ್. ಅಯ್ಯೋ ಖಂಡಿತ ಸರ್, ಒಂದೊಂದು ಸೀನ್ಗಳಲ್ಲಿ ಹೆಂಗಾಗುತ್ತೆ ಅಂದರೆ ನನಗೆ ಭಯ ಆಗಿದೆ ಸರ್, ಖಂಡಿತ ಭಯ ಆಗಿದೆ. ಆ ಫೀಲ್ ಆಗಿದೆ, ಖಂಡಿತ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟು, ಒಂದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ನೋಡೋರಿಗೆ ಭಾಳ ಒಳ್ಳೆ ಎಂಟರ್ಟೈನ್ಮೆಂಟ್.
ಇನ್ನು ಎಷ್ಟು ಡೇಸ್ ಓಡ್ಬೋದು ಸರ್ ಮೂವಿ?
ಸರ್?
ಮೂವಿ ಇನ್ನೂ ಎಷ್ಟು ಡೇಸ್ ಓಡ್ಬೋದು, ರನ್ನಿಂಗ್ ಆಗ್ಬೋದು?
ನನ್ನ ಪ್ರಕಾರ ಇದು ಒಂದು 50 ಡೇಸ್ ಅಂತೂ ಖಂಡಿತ ಓಡುತ್ತೆ ಅಂತ.
ಕಲೆಕ್ಷನ್ಸ್ ಎಲ್ಲ ಹೆಂಗಾಗ್ಬೋದು ಸರ್ ಇದು?
ಸರ್, ಕಲೆಕ್ಷನ್ಸ್ ಹೇಳೋಕ್ಕಾಗೋದಿಲ್ಲ ಸರ್, ಜನ ಬಂದು ನೋಡಬೇಕು.
ಕಲೆಕ್ಷನ್ಸ್ ಹೆಂಗಾಗ್ಬೋದು ಮೂವಿ?
ಆ್ಯಕ್ಚುಲಿ ಪ್ರತಿಯೊಬ್ಬರು ಸಿನಿಮಾ ನೋಡೋರು ಅಂದರೆ ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇರೋದ್ರಿಂದ ಸೊ ಪ್ರತಿಯೊಬ್ಬರು ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
Thank you.
ಏನು ನಿಮ್ಮ ಗೆಟಪ್ ನೋಡಿ ಹೆದರ್ಕೋಬೇಕಾ ಇಲ್ಲ ಯಾವ ಥರ ಹೆಂಗೆ
ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ Horror ಮೂವಿ.
ತುಂಬ ಚೆನ್ನಾಗಿದೆ. ಒಂದೆರಡು ಕಡೆ, ಯಾಕಂದರೆ ನಾನು ಡಬ್ಬಿಂಗ್ ಮಾಡಿದ್ದೆ ಅಷ್ಟೇ ಮುಂಚೆ, ಅಂದರೆ ಇನ್ನೂ ಎಲ್ಲೂ ತೋರಿಸಿರಲಿಲ್ಲ ಡೈರೆಕ್ಟ್ರು. ನೋಡಿದಾಗ ನನಗೂ ಒಂದೆರಡು ಕಡೆ ದಸಕ್ಕೆ ಅನ್ನಿಸ್ತು. ಆ ಒಂದು ಕ್ಯೂರಿಯಾಸಿಟಿ ಇದೆ, ಮಜವಾಗಿದೆ. ಯಾಕಂದರೆ ಈ ಥರ ಒಂದು ಹಾರರ್ ಸಿನಿಮಾ ಬಂದು ತುಂಬ ಗ್ಯಾಪ್ ಆಗಿತ್ತು. ಕಮರೋಟು ಚೆಕ್ ಪೋಸ್ಟ್ ಮಾಡಿದರು ಹಿಂದೆ ಡೈರೆಕ್ಟ್ರು, ಭಾಳ ಚೆನ್ನಾಗಿತ್ತು. ಅದರದ್ದೇ ಪಾರ್ಟ್ 2, ಅಂದರೆ ಪಾರ್ಟ್ 2 ಅಂದರೆ ಅದ್ರ ಕಂಟಿನ್ಯೂಷನ್ ಅಲ್ಲ ಕತೆ, ಬಟ್ ಕ್ಯಾರೆಕ್ಟರ್ಸ್ ಎಲ್ಲ ಬೇರೆ ಬೇರೆ ಚೆನ್ನಾಗಿದೆ. ಯಾರ್ಯಾರು ಎಲ್ಲ ಪಾತ್ರಧಾರಿಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಕೊಟ್ಟಂಥ ಏನು ಒಂದಷ್ಟು ಪಾತ್ರ ಮಾಡಿದ್ದೀನಿ ಅಂತ ಅನಿಸಿದೆ. ಬಟ್ ಜನ ಇಷ್ಟಪಟ್ಟಿದ್ದಾರೆ, ಚೆನ್ನಾಗಿದೆ. ಹಿಂಗೆ ಸಪೋರ್ಟ್ ಮಾಡ್ತಾರೆ. Thank you
sir. Movie How is the movie?
Super, super, housefull, 100 days, 100 days.
Collections ಎಷ್ಟಾಗ್ಬೋದು ಸರ್?
ಹಾಂ?
ಕಲೆಕ್ಷನ್ಸ್ ಎಷ್ಟಾಗ್ಬೋದು?
ಆಗ್ಬೋದು, ಅದು ಗೊತ್ತಿಲ್ಲ. ಒಟ್ನಲ್ಲಿ ಚೆನ್ನಾಗಿದೆ ಮೂವಿ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್?
ಮಾಣಿ ಆ್ಯಕ್ಟಿಂಗ್ ಚೆನ್ನಾಗಿದೆ.